ಎಲ್ಲರಿಗೂ ನಮಸ್ಕಾರ. lekhanabai uttarakarnataka vlogsಗೆ ಸ್ವಾಗತ. ನಾ ಈಗ ಬಿಳಿ ರವಾದು, ಬಾಂಬೆ ರವಾದು ಮಸಾಲೆ ಪಡ್ಡು ಮಾಡಾಕ್ತೀನಿ. ಮಸಾಲೆ ಪಡ್ಡು ಮಾಡಕ್ಕೆ 2 ಲೋಟ ಬಾಂಬೆ ರವಾ ತೊಗೊಂಡಿನಿ. ಇದಕ್ಕೇನು ಅಕ್ಕಿ ನೆನೆ ಹಾಕಂಗಿಲ್ಲ, ಉದ್ದಿನ ಬೇಳೆ ನೆನೆ ಹಾಕಂಗಿಲ್ಲ. ಇದಕ್ಕೆ ಡೈರೆಕ್ಟ್ ರವಾ ತೊಗೊಂಡು ಮಾಡ್ಬೋದು. ಹಿಂಗೆ 2 ಲೋಟ ಹಾಕ್ಕೊಂಡು 5 ಲೋಟಲ್ಲಿ. ಇದನ್ನ ಈಗ ಮಿಕ್ಸಿ ಪಾತ್ರೆ ಹಾಕೊಂಡ್ಬರ್ತೀನಿ. ಸಣ್ಣ ರವಾ ತೊಗೊಂಡಿನಿ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿನಿ ಅರ್ಧ ಬಟ್ಲ. ಆಮೇಲೆ ಅರ್ಧ ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡಿನಿ. ಆಮೇಲೆ ಅರ್ಧ ಬಟ್ಲು ಗೋಧಿ ಹಿಟ್ಟು ತೊಗೊಂಡಿನಿ. ಇದನ್ನೆಲ್ಲ ಕೂಡಿ ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ. ಇದನ್ನ ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ಈ ಥರ ರುಬ್ಕೊಂಬಂದ್ರಿ. ಇದನ್ನ ಸ್ವಲ್ಪ ಹಾಕ್ಬೇಕು ಮಿಕ್ಸಿಗೆ, ಭಾಳ ಹಾಕಬಾರ್ದು. ಇದನ್ನ ಈಗ ಒಂದು ಬೋಗಾನಿ ತೆಗಿತೀನಿ ಇದನ್ನ. ಈಗ ಮಸಾಲೆ ಪಡ್ಡು ಮಾಡಾಕ ಒಂದು 4 ದೊಡ್ಡ ಉಳ್ಳಾಗಡ್ಡಿ ಹೆಚ್ಕೊಂಡೀನಿ. ಆಮೇಲೆ ಒಂದು 10 ಮೆಣಸಿನ್ಕಾಯಿ ತೊಗೊಂಡಿನಿ, ಯಾಕಂದ್ರೆ ಇವು ಖಾರ ಇಲ್ಲ ಅಂತ ಹೆಚ್ಚಿನ 10 ತೊಗೊಂಡಿನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, ಸ್ವಲ್ಪ ಕರಿಬೇವು ಹಿಂಗೆ ಸಣ್ಣಂಗೆ ಹೆಚ್ಕೊಂಡಿನಿ. ಆಮೇಲೆ ಒಂದು ಲೋಟ ಮೊಸರು ತೊಗೊಂಡಿನಿ, ಅದಕ್ಕೆ ಮೊಸರು ಹಾಕಬೇಕು. ಆಮೇಲೆ ನಮ್ಗೆ ಸ್ವಲ್ಪ ನಮ್ಗೆ ಎಷ್ಟು ಬೇಕಿಲ್ಲ ಅಷ್ಟು ಅಡುಗೆ ಸೋಡಾ ಅಡುಗೆ ಸೋಡಾ ಹಾಕಬೇಕು. ಈಗ ಮೊಸರು ತೊಗೊಂಡಿನ್ರಲ್ಲ, ಮೊಸರು ಹಾಕ್ತೀನಿ. ಇದನ್ನು ಒಂದು ಕಡೆ ಹಾಕ್ಬೇಕು ಇದನ್ನ ಹಿಂಗೆ. ನೀರು ಬೇಕಿಲ್ಲ ಅಷ್ಟು ನೋಡ್ಕೊಂಡು ನೀರು ಹಾಕಬೇಕು. ದಾಸಿ ಹಿಟ್ಟು ಥರ ಬರ್ಬೇಕಿದು. ಭಾಳ ಅಳಕ ಮಾಡಬಾರ್ದು, ಅಳಕ ಮಾಡಿದ್ರೆ ಪಡ್ಡು ಬರಂಗಿಲ್ಲ ಇವು. 10 ನಿಮಿಷನಾಗ ನಾಷ್ಟ ರೆಡಿ ಆಕೈತಿ ಇದು. ಈ ಥರ ಮಾಡಿದ್ರೆ ಇಂಥ ಚಂದ ಕೈ ಆಡ್ಸ್ಬೇಕು ಹಿಂಗೆ. ನಮಗೆ ಎಷ್ಟೆಷ್ಟು ಬೇಕಿಲ್ಲ ನೀರು ಅಷ್ಟಷ್ಟು ಹಾಕೊಂಡು ಕೈ ಆಡ್ಸ್ಬೇಕು. ಒಂದು 10 ಇದನ್ನೆಲ್ಲ ಕೈ ಆಡಿಸಿ ಒಂದು 10 ನಿಮಿಷ ನೆನೆ ಹಾಕಿರ್ಬೇಕು ಇದನ್ನ. ಈ ಥರ ಕಲ್ಸ್ಬೇಕು ಇದನ್ನ. ಈ ಥರ ಕಲ್ಸಿರ್ಬೇಕು ಇದು ರವಾದ್ದು. ಈಗ ಈ ಉಳ್ಳಾಗಡ್ಡಿ ಏನ ಹೆಚ್ಚು ತೊಗೊಂಡಿರ್ದೆ, ಉಳ್ಳಾಗಡ್ಡಿ ಹಾಕ್ತೀನಿ ಇವನ್ನ. ಆಮೇಲೆ ಮೆಣಸಿನ್ಕಾಯಿ ತೊಗೊಂಡಿರ್ಲ, ಮೆಣಸಿನ್ಕಾಯಿ ಹಾಕ್ತೀನಿ. ಕೊತ್ತಂಬರಿ ಏನು ಹೆಚ್ಚಿಟ್ಕೊಂಡಿರ್ಲ, ಕೊತ್ತಂಬರಿ ಹಾಕ್ತೀನಿ. ಕರಿಬೇವು ತೊಗೊಂಡ್ರಲ್ಲ, ಕರಿಬೇವು ಹಾಕ್ತೀನಿ ಅಂತ ಹಾಕಿ ಇವನ್ನೆಲ್ಲ ಹಾಕಿ ಚೆನ್ನಾಗೆ ಕೈ ಆಡಿಸ್ಬೇಕು ಇದನ್ನ. ಹಿಂಗೆ ಈ ಥರ ಉಳ್ಳಾಗಡ್ಡಿ ನೀರು ಬಿಡ್ತಾವ್ರಲ್ಲೇ, ಅದಕ್ಕೆ ನೀರು ನೋಡ್ಕೊಂಡು ಹಾಕ್ಬೇಕು ಇದಕ್ಕೆ. ಭಾರಿ ಮಸ್ತ್ ಇವು. ನೀವು ಒಂದು ಟೈಮ್ಲೆ ಅಡುಗೆ ಸೋಡಾ ಹಾಕ್ತೀನಿ ನಾನು. ನೀವು ಬೇಕಾದ್ರೆ ಹಾಕ್ಬೋದು, ಬೇಡ ಬಿಡ್ಬೋದು. ನಾನು ಸ್ವಲ್ಪ ಹಾಕ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಹಿಂಗೆ ಚೆನ್ನಾಗಿ ಕಲಸ್ಬೇಕು ಇದನ್ನೆಲ್ಲ.
ಈ ಥರ ಆಗ್ತದೆ. ಇದನ್ನ ಇನ್ನು 10 ನಿಮಿಷ ರೆಡಿ ಐತಿ ಹಿಟ್ಟ, ಮುಚ್ಚಿಡುನು. ಈಗ ಮಸಾಲೆ ಪಡ್ಡು ಮಾಡಕ್ಕೆ ಒಂದು ತೆವಿ ಇಟ್ಟೇನ್ರಿ ನಾನು ಪಡ್ಡಿನ ಮಣಿ. ಆಮೇಲೆ ಹಿಟ್ಟ ರೆಡಿ ಐತಿ ಈಗ. ಈ ಥರ ಇರ್ಬೇಕಿದು, ಸ್ವಲ್ಪ ಗಟ್ಟಿನ ಇರಬೇಕು, ಅಳಕ ಇರಬಾರ್ದು. ಇನ್ನು ಪಡ್ಡು ಮಾಡಕ್ಕೆ ಎಣ್ಣೆ ಹಾಕೊಂಡ್ರಿನ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಬೇಕು, ಭಾಳ ಹಾಕ್ಬಾರ್ದು. ಈಗ ಹಿಟ್ಟ ಈ ಥರ ಗ್ಲಾಸ್ನಾಗ ಹಾಕೋಬೇಕ್ರಿ ಇದನ್ನ. ಗ್ಯಾಸ ಸಣ್ಣ ಇಟ್ಟು ಮಾಡಬೇಕು, ಭಾಳ ಜೋರು ಇಡಬಾರ್ದು, ಯಾಕಂದ್ರೆ ಹೊತ್ತಾವ ಇವು. ಸ್ವಲ್ಪ ಸ್ವಲ್ಪ ಹಾಕಬೇಕು. ಈ ಥರ ನೀವು ಮಾಡಿ ನೋಡ್ರಿ, ಭಾರಿ ಮಸ್ತ್ ಆಕಾವ ಇವು. ಈಗ ಒಂದು ಟೋಪನ್ ಮುಚ್ಚಿ ಇನ್ನು ಒಂದು 5 ನಿಮಿಷ ಬೇಯಾಕೆ ಬಿಡೋಣ ಇದನ್ನ. ಈಗ 5 ನಿಮಿಷ ಆಗೈತ್ರಿ, ಟೋಪನ್ ತೆಗಿಯೋಣ. ಈಗ ಇನ್ನು ಪಡ್ಡು ಎಬ್ಸೋಣ್ರಿ. ನೋಡ್ರಿ ಎಷ್ಟು ಚಂದ ಅದಾವು. ಇದಕ್ಕೇನು ಉದ್ದಿನ ಬೇಳೆ ನೆನೆ ಹಾಕೋದು ಬೇಕಾಗಿಲ್ಲ, ಅಕ್ಕಿ ನೆನೆ ಹಾಕೋದು ಬೇಕಾಗಿಲ್ಲ. ಡೈರೆಕ್ಟ್ ಸಣ್ಣ ರವಾದ್ಲೆ ಮಾಡ್ಬೋದು ಇನ್ನ. ಭಾರಿ ಮಸ್ತ್ ಆಕಾವ ಇವು. ನೋಡ್ರಿ ಎಷ್ಟು ಚಂದ ಬಂದಾವ ಪಡ್ಡ ಇವು. ಇವು ಒಂದು 5 ನಿಮಿಷ ಬೇಯಿಲ್ರಿ ಈಗ. ಈಗ ಇವು ಬಂದಾವ್ರಿ. ಇನ್ನ ಒಂದು ಪ್ಲೇಟಿಗೆ ತಗೊಂಡು ಪಡ್ಡ. ಹಿಂದಿನ ಹಿಡಿಯೋದಾಗ ನಾ ಅಕ್ಕಿ ಪಡ್ಡು ಮಾಡಿ ತೋರ್ಸಿದ್ನಿ, ಈಗ ಹಿಡಿದಾಗ ರವಾದು ಮಾಡೋದು ತೋರ್ಸತ್ತೀನಿ. ನೋಡ್ರಿ ಎಷ್ಟು ಚಂದಾಗ್ಯಾವ ಇವು. ಈಗ ರವಾ ಮಸಾಲೆ ಪಡ್ಡ ರೆಡಿ ಆಗ್ಯಾವ್ರಿ ಇವು. ಇದಕ್ಕೆ ನಾನು ಪಾಲಕ್ ಬಜ್ಜಿ ಮಾಡ್ಕೊಂಡಿನಿ. ಹಿಂದಿನ ಹಿಡಿಯೋದಾಗ ಇದಕ್ಕೆ ಏನೇನು ಹಾಕ್ಬೇಕು ಅಂತ ತೋರ್ಸಿನಿ, ಈ ಹಿಡಿಯೋದಾಗ ತೋರಿಸಿಲ್ಲ. ಈ ಬ್ಯಾಳಿ ಸಾರು ಮಾಡ್ಕೊಂಡಿನಿ. ನಾನು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.